ಚುನಾವಣೆಗೆ ಮುಂಚೆ ನೀನೇ ಅಣ್ಣ ನೀನೇ ಅಪ್ಪ, ಆರಿಸಿ ಬಂದ ನಂತರ ಯಾರೋ ನೀ ಬೆಪ್ಪ. ಅಭಿಮಾನಿಗಳೇ, ಸುಮಾರು ಒಂದು ವಾರದಿಂದ ನಾನು ಮೂಡಲಿಗೆ ಹೋಗಿದ್ದೆ. ಅಲ್ಲಿ ಕೂಡ ಪಾಪ ಜನ ರಾತ್ರಿ ಕೂಡ ಅಲ್ಲಿ ಹಾಸಿಕೊಂಡು ಹೊತ್ಕೊಂಡು ಮಲಗುವಂಥ ಪರಿಸ್ಥಿತಿ ಎದುರಾಯಿತು. ಏನಾಯಿತಂದ್ರೆ, ಚುನಾವಣೆಗೆ ಮುಂಚೆ ನಮ್ಮ MLAಗಳು ಅಥವಾ MPಗಳು ಹೆಂಗಾಗ್ಯಾರಂದ್ರೆ, ಚುನಾವಣೆಗೆ ಮುಂಚೆ ನೀನೇ ಅಣ್ಣ ನೀನೇ ಅಪ್ಪ, ಚುನಾವಣೆಗೆ ಮುಂಚೆ ನೀನೇ ಅಣ್ಣ ನೀನೇ ಅಪ್ಪ, ಆರಿಸಿ ಬಂದ ನಂತರ ಯಾರೋ ನೀ ಬೆಪ್ಪ. ಈ ರೀತಿ ನಮ್ಮ ರೈತರನ್ನವರ ಯೋಚನೆ ಮಾಡ. ಕಟ್ಟತಾರ ಅವರ, ಕಟ್ಟತಾರ ಅವರ, ರೈತನ ಹೊಟ್ಟೆ ಹೊಡೆದು ಫ್ಯಾಕ್ಟರಿಯ ಕಟ್ಟತಾರ ಅವರ, ಕಟ್ಟತಾರ ಅವರ, ಕಟ್ಟತಾರ ಅವರ, ರೈತನ ಹೊಟ್ಟೆಯ ಹೊಡೆದು ಫ್ಯಾಕ್ಟರಿಯ ಕಟ್ಟತಾರ ಅವರ, ಕಟ್ಟತಾರ ಅವರ, ಕಟ್ಟತಾರ ಅವರ, ಬಂಗ್ಲೆಗಳ ಕಟ್ಟತಾರ ಅವರ, ರೈತನ ಹೊಟ್ಟೆಯ ಹೊಡೆದು ಬಂಗ್ಲೆಯ ಕಟ್ಟತಾರ ಅವರ, ರೈತನ ಸಮಾಧಿಯ ಮೇಲೆ ಕಟ್ಟತಾರ ಅವರ, ತಮ್ಮ ಬಂಗ್ಲೆಗಳ ಕಟ್ಟತಾರ ಅವರ. ನಿಜವಾಗಿಯೂ ಇಷ್ಟ್ರಾಗ ಏನಾದರೂ ಆಗಬೇಕಾಗಿತ್ತು. ಬೆಂಗಳೂರವರು ಕಣ್ಣು ತೆಗೆಯವಲ್ರು, ಸುತ್ತಮುತ್ತಲಿನವರು ಕಣ್ಣು ತೆಗೆಯವಲ್ರು. ಆದ್ರೆ ಒಬ್ಬೊಬ್ಬರು ಬಂದು ಬಂದು ಹೋಗಿ ಸಮಾಧಾನ ಹೇಳಿ ರಾತ್ರಿ ವಸತಿ ಮಾಡಿ ಅಲ್ಲಿ ಹೋಗ್ಯಾರ ಗುರ್ಲಾಪುರದಾಗ. ಆದ್ರೆ ಬಹುಶಃ ಕರ್ನಾಟಕ ತುಂಬೆಲ್ಲ ಈ ರೀತಿ ಹೋರಾಟ ನಡೆದದ್ದು ಬಹಳ ಸ್ವಾಗತಾರ್ಹ. ಒಂದೇ ಕಡೆ ಆಗಿತ್ತು, ಇಲ್ಲಿ ಗುರ್ಲಾಪುರ ಕೇಂದ್ರ ಅದು. ಕೇಂದ್ರ ಆಗಿ ಯಾವುದೇ ರೈತರ ಸಮಸ್ಯೆಗಳಿದ್ರೆ ಬಹುಶಃ ಇನ್ನ ಅಲ್ಲೊಂದು ದೊಡ್ಡ ಒಂದು ಆಫೀಸ್ ಆಗ್ಬೇಕು ಅನ್ನೋ ವಿಚಾರ ನಂದು ಐತಿ. ರೈತರನ್ನ ಇವ್ರೇನು ಸಮಾಧಿ ಮಾಡಕ್ ಹೊಂಟಾರಲ್ಲ, ಅದಕ್ಕೆ ಇವ್ರ ಅವ್ರಿಗೊಮ್ಮೆ ನೀರು ಕುಡಿಸ್ತಾರ ಅನ್ನೋದು ನಕ್ಕಿ ಗ್ಯಾರಂಟಿ. ಈಗ ಅವ್ರಿಗೆ ಏನಾಗೈತಂದ್ರ, ಯಾವ ನಮ್ಮ ನ್ಯಾವ ಏನು ಅದೊಂದು ಶಬ್ದ ಹೇಳೋದು ಬೇಡ, ನಮ್ಮ ನ್ಯಾವ ಏನ್ ಮಾಡ್ತಾನ ಅನ್ನುವಂಥ ಪರಿಸ್ಥಿತಿ ಒಳಗ ಆ ರಾಜಕಾರಣಿಗಳದಾರ. ಆ ಕೆಟ್ಟ ಶಬ್ದ ಹೇಳೋದು ಬೇಡ, ಅಷ್ಟು ಕೆಟ್ಟ ಅವ್ರ ತಲೆಯಾಗದಾವ ಈಗ. ಇವ್ರ ಬಗ್ಗೆ
ಅದ್ ಮುಂದೆ ಮಾತಾಡ್ರಿ.
ಇಲ್ಲ, ಈ ರೀತಿ ರೈತರ ಬಗ್ಗೆ ಅಷ್ಟು ಕೆಟ್ಟ ತಿರಸ್ಕಾರ ಅವರಲ್ಲಿ ಐತಿ. ಅಷ್ಟು ಕೆಟ್ಟ ಅಂದ್ರೆ ಅದೇನು ಹೇಳಕ್ ಆಗೋದಿಲ್ಲ. ರೈತರಂದ್ರೆ ಅವ್ರಿಗೇನ ಬಿಡೋ ಯಾವ ಎಲ್ಲಿದ ಈ ರೀತಿಯಾಗಿ. ಆದ್ರೆ ಬಹಳ ವರ್ಷಗಳಿಂದ ನಂಜುಂಡ ಸ್ವಾಮಿಗಳಿದ್ದಾಗ ಒಮ್ಮೆ ಆಗಿತ್ತು.
ನಂತರ ಸಂಘಟನೆಗಳು ಈ ರೀತಿ ಸಂಘಟನೆ ಆದದ್ದು ಅಷ್ಟಕ್ಕೆ ಕೂಡ್ತಿತ್ತು. ಅಲ್ಲಿ ಯಾರೋ ಒಳಗಿಂದ ಒಳಗೆ ಕರೆದು ಅವ್ರನ್ನ ಸಮಾಧಾನ ಮಾಡಿ ಕಳಿಸ್ತಾ ಇದ್ರು. ಆದ್ರೆ ಈ ಸಲ ರೈತರು ಹಂಗಾಗಿಲ್ಲ. ಬಹಳ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ಆಕ್ಚುಲಿ ರೈತರ ಲಾಬಿಗಳು ಹೋಗ್ತಿರ್ಲಿಲ್ಲ. ಬೇರೆದವರು ರೈತರಿಗೆ ಹವಾ ಹಾಕಿ ನಿಮ್ಮ ಜೋಡಿ ನಾವು ಅದಾವಿ ಅಂತ ಹೇಳಿ ಹವಾ ಎಬ್ಸಾಕ್ ಹಚ್ಚಿ ಒಳಗಿಂದ ಒಳಗೆ ತಾವು ರೊಕ್ಕ ತಗೊಂಡು ಮತ್ತೆ ಇವ್ರು ಕಬ್ಬು ಮಾಡ್ತಾ ಇದ್ದಂಥ ಪರಿಸ್ಥಿತಿ ಇಲ್ಲಿವರೆಗೆ ಇತ್ತು. ಆದ್ರೆ ಈಗ ಎಲ್ಲ ರೈತರು ಎದಕ್ಕೂ ಹೆದರಂಗಿಲ್ಲ. ಬಹಳ ಪ್ರಾಮಾಣಿಕವಾಗಿ ದಕ್ಷತೆಯಿಂದ ಒಗ್ಗಟ್ಟಿನಿಂದ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟಕ್ಕ ಇಲ್ಲಿ ನಮ್ಮ ತಾಲೂಕಿನ ಎಲ್ಲ ಕನ್ನಡ ಪರ ಸಂಘಟನೆಗಳ ಪರವಾಗಿ ನಮ್ಮ ಅಭಯಹಸ್ತವನ್ನ, ನಮ್ಮ ಪ್ರೀತಿಯನ್ನ, ನಮ್ಮ ವಿಶ್ವಾಸವನ್ನ, ನಮ್ಮ ಸಪೋರ್ಟನ್ನು ಅವರಿಗೆ ನಾವು ತಿಳಿಸ್ತಾ ಇದ್ದೇವೆ. ಈ ಮಾತನಾಡಲಿಕ್ಕೆ ಕೊಟ್ಟದಕ್ಕಾಗಿ ನಿಮಗೆಲ್ಲ ಧನ್ಯವಾದ.